Hello my dear learners, I am Vinayak and I welcome you all to the Bold Learners YouTube channel. So ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ 2011ನೇ ಇಸ್ವಿಯ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಿದ್ವಿ, ಹೌದಾ? ಹಾಗಿದ್ರೆ ನೀವಿನ್ನೂ ಆ ವಿಡಿಯೋಗಳನ್ನ ನೋಡಿಲ್ಲಪ್ಪ ಅಂತಂದರೆ ಆ ವಿಡಿಯೋಗಳ ಲಿಂಕ್ಗಳನ್ನು ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಸಹ ಮಾಡಿರ್ತೀನಿ. ಓಕೆ, ಹಾಗಿದ್ರೆ ಈಗ ಈ ಒಂದು ವಿಡಿಯೋದಲ್ಲಿ 2012ನೇ ಇಸ್ವಿಯ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದರೆ ನಾವು ಇದೇ ಒಂದು ಚಾನಲ್ನಲ್ಲಿ 2011ರಿಂದ ಹಿಡಿದು 2024 ಇಸ್ವಿಯವರೆಗೂ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡ್ತಾ ಹೋಗ್ತೀವಿ. ಸೊ ಹಾಗಾಗಿ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಈ ಒಂದು ವಿಡಿಯೋದಲ್ಲಿ 2012ನೇ ಇಸ್ವಿಯ ಜನರಲ್ ನಾಲೆಜ್ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಓಕೆ, ಹಾಗಿದ್ರೆ ಮೊದಲನೇ ಪ್ರಶ್ನೆಯನ್ನು ನೋಡಿ. Instrument used by doctors to measure human heart beat ಅಂತ ಕೇಳಿದ್ದಾರೆ. ಮನುಷ್ಯನ ಹೃದಯ ಬಡಿತವನ್ನು ಅಳೆಯಲು ವೈದ್ಯರು ಬಳಸುವ ಸಾಧನ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಸೊ ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಡಿ ಸ್ಟೆಥೋಸ್ಕೋಪ್ ಅನ್ನುವಂಥದ್ದು. ಹೃದಯ ಬಡಿತವನ್ನು ನೋಡಲಿಕ್ಕೆ ಡಾಕ್ಟರ್ಸು ಸ್ಟೆಥೋಸ್ಕೋಪ್ ಅನ್ನುವಂಥದ್ದು ಸಾಧನವನ್ನು ಉಪಯೋಗಿಸ್ತಾರೆ. ಓಕೆ, ಆಮೇಲೆ ಒಬ್ಬ ಆರೋಗ್ಯವಂತ ಮನುಷ್ಯನ ಹೃದಯ ಬಡಿತ ಒಂದು ನಿಮಿಷಕ್ಕೆ ಎಷ್ಟು ಇರ್ತೈತಪ್ಪ ಅಂತಂದ್ರೆ 72 ಬಾರಿ ಇರ್ತದೆ. ಓಕೆ, ಆಮೇಲೆ ಆಪ್ಷನ್ ಎ ನೋಡ್ರಿ, ಇಲ್ಲಿ ಮೈಕ್ರೋಸ್ಕೋಪ್ ಅಂತ ಕೊಟ್ಟಿದ್ದಾರೆ. ಈ ಮೈಕ್ರೋಸ್ಕೋಪನ್ನು ಎದಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದ್ರೆ ಸೂಕ್ಷ್ಮವಾಗಿರುವಂಥ ಜೀವಿಗಳನ್ನು ನೋಡಲಿಕ್ಕೆ. ಓಕೆ, ಮೈಕ್ರೋ ಆರ್ಗಾನಿಸಮ್ಸ್ ನೋಡಲಿಕ್ಕೆ ನಾವು ಮೈಕ್ರೋಸ್ಕೋಪ್ ಅನ್ನುವಂಥದ್ದನ್ನು ಸಾಧನವನ್ನು ಉಪಯೋಗಿಸ್ತೇವೆ. ಓಕೆ, ಆಪ್ಷನ್ ಬಿ ನೋಡ್ರಿ ಇಲ್ಲಿ ಟೆಲಿಸ್ಕೋಪ್ ಅಂತೇಳಿ. ಟೆಲಿಸ್ಕೋಪನ್ನು ಎದಕ್ಕೆ ಯೂಸ್ ಮಾಡ್ತಾರಪ್ಪ ಅಂತಂದ್ರೆ ಆಕಾಶದಲ್ಲಿರುವಂತಹ ಆಕಾಶ ಕಾಯಗಳನ್ನು ಅಂದರೆ ಫಾರ್ ಎಕ್ಸಾಂಪಲ್ ನಕ್ಷತ್ರಗಳಾಗಿರ್ಬೋದು, ಆಮೇಲೆ ಗ್ರಹಗಳಾಗಿರ್ಬೋದು, ಇವುಗಳನ್ನ ನೋಡಲಿಕ್ಕೆ ಟೆಲಿಸ್ಕೋಪನ್ನು ಬಳಸ್ತೀವಿ. ಅಂದರೆ ದೂರದಲ್ಲಿರುವಂತಹ ವಸ್ತುಗಳನ್ನು, ಆಬ್ಜೆಕ್ಟ್ಗಳನ್ನು ನಾವು ನೋಡಲಿಕ್ಕೆ ಟೆಲಿಸ್ಕೋಪನ್ನು ಬಳಸ್ತೀವಿ. ಆಮೇಲೆ ಆಪ್ಷನ್ ಸಿ ನೋಡ್ರಿ, ಥರ್ಮೋಮೀಟರ್ ಅಂತೇಳಿ. ಓಕೆ, ಥರ್ಮೋಮೀಟ್ರನ್ನು ನಾವು ನಮ್ಮ ದೇಹದ ತಾಪಮಾನ ಅಳಲಿಕ್ಕೆ ಬಳಸ್ತೀವಿ. ಓಕೆ, ಯಾವುದಾದ್ರೂ ಒಂದು ದ್ರವದ ತಾಪಮಾನವನ್ನು ಅಳಲಿಕ್ಕೆ ನಾವು ಕೆಮಿಸ್ಟ್ರಿ ಲ್ಯಾಬ್ಗಳಲ್ಲಿ ಥರ್ಮೋಮೀಟ್ರನ್ನು ಬಳಸ್ತೀವಿ, ಹೌದಾ? ಸೊ ಹಾಗಾದರೆ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಸ್ಟೆಥೋಸ್ಕೋಪ್ ಅನ್ನುವಂಥದ್ದಾಗಿತ್ತು. ಓಕೆ, ನೆಕ್ಸ್ಟು ಎರಡನೇ ಪ್ರಶ್ನೆಯನ್ನು ನೋಡಿ. ನ್ಯಾಷನಲ್ ಲ್ಯಾಂಗ್ವೇಜ್ ಆಫ್ ಇಂಡಿಯಾ ಅಂತ ಕೇಳಿದ್ದಾರೆ. ಭಾರತದ ರಾಷ್ಟ್ರೀಯ ಭಾಷೆ, ರಾಷ್ಟ್ರ ಭಾಷೆ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಸೊ ಎಲ್ಲರಿಗೂ ಗೊತ್ತಿರುವ ಹಾಗೆ ರೈಟ್ ಆನ್ಸರ್ ಏನಪ್ಪ ಅಂತಂದ್ರೆ ಹಿಂದಿ ಅನ್ನುವಂಥದ್ದು. ಓಕೆ, ಈ ಭಾಷೆಗಳ ಬಗ್ಗೆ ಒಂದು ಸ್ವಲ್ಪ ಜ್ಞಾನವನ್ನು ಪಡೆದುಕೊಳ್ಳೋಣ. ಈಗ ನೋಡಿರಿ, ಫಸ್ಟ್ ನಮ್ಮ ಭಾರತ ದೇಶಕ್ಕೆ ರಾಷ್ಟ್ರೀಯ ಭಾಷೆ ಅನ್ನೋದೇ ಇಲ್ಲ. ಓಕೆ, ಆದರೆ ರಾಷ್ಟ್ರೀಯ ಮಟ್ಟದಲ್ಲಿ ಎರಡು ಅಧಿಕೃತ ಭಾಷೆಗಳನ್ನು ನಾವು ಗುರುತಿಸಿದ್ದೇವೆ. ಯಾವ್ಯಾವಪ್ಪ ಅಂತಂದ್ರೆ ಫಸ್ಟ್ ಒನ್ನು ಹಿಂದಿ ಎನ್ನುವಂಥದ್ದು. ಓಕೆ, ಆಮೇಲೆ ಇಂಗ್ಲೀಷ್ ಅನ್ನುವಂಥದ್ದು. ಓಕೆ, ಆಮೇಲೆ ಇನ್ನೊಂದು ಕ್ವಶನ್ ಬರ್ಬೋದು ಇಲ್ಲಿ, ಹಿಂದಿ ಎನ್ನುವ ಭಾಷೆಯನ್ನು ಯಾವ ಲಿಪಿಯಲ್ಲಿ ಬರೆದಿದ್ದಾರೆ ಅಂತ ಕೇಳ್ಬೋದು. ಓಕೆ, ಯಾವ ಲಿಪಿ ಅಂತಪ್ಪ ಅಂದ್ರೆ ದೇವನಾಗರಿ ಲಿಪಿ. ಇದೊಂದು ಒಂದು ಮಾರ್ಕ್ಸ್ ಕ್ವಶನ್ ಆಗ್ಬೋದು ನಿಮ್ಗೆ. ದೇವನಾಗರಿ ಲಿಪಿಯಲ್ಲಿ ಹಿಂದಿ ಇದೆ. ಓಕೆ, ಆಮೇಲೆ ಕೆಲವೊಂದಿಷ್ಟು ಮುಖ್ಯ ಅಂಶಗಳನ್ನ ನೋಡೋದಾದ್ರೆ ಭಾರತೀಯ ಸಂವಿಧಾನದ 343ನೇ ವಿಧಿ ಪ್ರಕಾರ ದೇವನಾಗರಿ ಲಿಪಿಯ ಹಿಂದಿಯನ್ನೇ ಕೇಂದ್ರದ ಅಧಿಕೃತ ಭಾಷೆಯನ್ನಾಗಿ ಪರಿಗಣಿಸಿದ್ದಾರೆ. ಓಕೆ, 343ನೇ ವಿಧಿ ಪ್ರಕಾರ ದೇವನಾಗರಿ ಲಿಪಿಯ ಹಿಂದಿಯನ್ನೇ ಕೇಂದ್ರದ ಅಧಿಕೃತ ಭಾಷೆಯನ್ನಾಗಿ ನಮ್ಮ ಭಾರತ ಸರ್ಕಾರ ಪರಿಗಣಿಸೈತಿ. ಓಕೆ, ಆಮೇಲೆ ಭಾರತದಲ್ಲಿ ಸಂವಿಧಾನದ 8ನೇ ಶೆಡ್ಯೂಲ್ 8ನೇ ಅನುಸರಣೆಯ ಪ್ರಕಾರ 22 ಭಾಷೆಗಳನ್ನು ಗುರುತಿಸಲಾಗಿದೆ. ಓಕೆ, ನಮ್ಮ ದೇಶದಲ್ಲಿ ಟೋಟಲಾಗಿ 22 ಭಾಷೆಗಳನ್ನು ಗುರುತಿಸಲಾಗಿದೆ. ಓಕೆ, ಆಮೇಲೆ ನಮ್ಮ ಕರೆನ್ಸಿ ನೋಟ್ಗಳು ಅಂದರೆ 10 ರೂಪಾಯಿ ನೋಟ್ ಆಗಿರ್ಬೋದು, 20 ರೂಪಾಯಿ ನೋಟು, 50ರದು, 100ರದು, 200, 500. ಓಕೆ, ಈ ಥರ ನೋಟ್ಗಳಲ್ಲಿ ನೋಟಿನ ಹಿಂದ್ಗಡೆ ನೀವು ನೋಡ್ಬೋದು ಸುಮಾರು 15 ಭಾಷೆಗಳನ್ನ ಪ್ರಿಂಟ್ ಮಾಡಿದ್ದಾರೆ. ಓಕೆ, 15 ಭಾಷೆಗಳನ್ನ ಪ್ರಿಂಟ್ ಮಾಡಿದ್ದಾರೆ. ಅಂದರೆ ಫಾರ್ ಎಕ್ಸಾಂಪಲು ಒಂದನೇ ಭಾಷೆಯಲ್ಲಿ ಅಂತಂದ್ರೆ ಅಸ್ಸಾಮೀಸ್ ಒಳಗೆ 10 ರೂಪಾಯಿ ಅಂತ ಬರೆದಿರ್ತೈತಿ. ನೆಕ್ಸ್ಟ್ ಬೆಂಗಾಲಿ ಒಳಗೆ 10 ರೂಪಾಯಿ ಅಂತ ಬರೆದಿರ್ತೈತಿ. ಆಮ್ಯಾಗ ನೆಕ್ಸ್ಟ್ ಗುಜರಾತಿ ಒಳಗೆ 10 ರೂಪಾಯಿ ಅಂತ ಬರೆದಿರ್ತೈತಿ. ನೆಕ್ಸ್ಟ್ ಕನ್ನಡ ಭಾಷೆಯಲ್ಲಿ 10 ರೂಪಾಯಿಗಳು ಅಂತ ಬರೆದಿರ್ತೈತಿ. ಸೊ ಹಿಂಗೆ ಟೋಟಲಾಗಿ ಸುಮಾರು 15 ಭಾಷೆಗಳನ್ನು ಏನು ಮಾಡಿದಾರಪ್ಪ ಅಂತಂದ್ರೆ ಪ್ರಿಂಟ್ ಮಾಡಿದ್ದಾರೆ, ಯಾವುದು ಕರೆನ್ಸಿ ನೋಟ್ಗಳ ಮೇಲೆ. ಅದರಲ್ಲಿ ನಮ್ಮ ಕನ್ನಡದ ಸ್ಥಾನ ಎಷ್ಟನೇದಪ್ಪ ಅಂತಂದ್ರೆ 4ನೇಗೆ 10 ರೂಪಾಯಿಗಳು ಅಥವಾ 50 ರೂಪಾಯಿಗಳು ಅಂತೇಳಿ ಬರೆದಿರ್ತಾರೆ. ಓಕೆ, ಸೊ ಇಷ್ಟು ಏನಾಯ್ತಪ್ಪ ಅಂತಂದ್ರೆ ನಮ್ಮ ಭಾಷೆಗಳ ಬಗ್ಗೆ ಆಯಿತು. ಆಮೇಲೆ ಈ 15 ಭಾಷೆಗಳು ಇರ್ತಪ್ಪ ಅಂತ ಹೇಳಿದೆ. ಅವು ಯಾವ್ಯಾವಪ್ಪ ಅಂತ ನೋಡೋದಾದ್ರೆ ಫಸ್ಟ್ ಒನ್ನು ಅಸ್ಸಾಮೀಸು, ಬೆಂಗಾಳಿ, ಗುಜರಾತಿ, ಕನ್ನಡ, ಕಾಶ್ಮೀರಿ, ಕೊಂಕಣಿ, ಮಲಯಾಳಂ, ಮರಾಠಿ, ನೇಪಾಳಿ, ಒಡಿಯಾ, ಪಂಜಾಬಿ, ಸಂಸ್ಕೃತ, ತಮಿಳು, ತೆಲುಗು, ಉರ್ದು. ಓಕೆ, ಸೊ ಟೋಟಲಾಗಿ 15 ಭಾಷೆಗಳನ್ನು ನಮ್ಮ ನೋಟ್ಗಳಲ್ಲಿ ಪ್ರಿಂಟ್ ಮಾಡಿದ್ದಾರೆ. ಸೊ ನೆಕ್ಸ್ಟು ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ ಈಗ. ಓಕೆ, ನಾಲ್ಕನೇದಲ್ಲ, ಸಾರಿ, ಮೂರನೇ ಪ್ರಶ್ನೆಯನ್ನು ನೋಡೋಣ.
Number of teeth in a healthy human adult is ಅಂತ ಕೇಳಿದಾರೆ. ಓಕೆ, ಆರೋಗ್ಯವಂತ ವಯಸ್ಕ ಮನುಷ್ಯನಿಗಿರುವ ಹಲ್ಲುಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 32 ಹಲ್ಲುಗಳು ಇರ್ತಾವೆ. ಓಕೆ, ಆಮೇಲೆ ನಾಲ್ಕನೇ ಪ್ರಶ್ನೆ ನೋಡ್ರಿ. In which of the following cities Lalbagh is situated ಅಂತ ಕೇಳಿದಾರೆ. ಲಾಲ್ಬಾಗ್ ತೋಟವು ಕೆಳಕಂಡ ಯಾವ ನಗರದಲ್ಲಿ ಇದೆ ಅಂತ ಕೇಳಿದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಏನಪ್ಪ ಅಂತಂದ್ರೆ ಆಪ್ಷನ್ ಎ ಬೆಂಗಳೂರಲ್ಲಿ ನಾವು ಲಾಲ್ಬಾಗನ್ನು ನೋಡ್ಬೋದು. ಓಕೆ, ನೆಕ್ಸ್ಟು ಐದನೇ ಪ್ರಶ್ನೆ ನೋಡ್ರಿ. ಯೂನಿಟ್ ಆಫ್ ಮೆಜರಿಂಗ್ ಲಿಕ್ವಿಡ್ ಅಂತ ಕೇಳಿದಾರೆ. ದ್ರವವನ್ನು ಅಳೆಯುವ ಮೂಲ ಮಾನ ಅಂತ ಕೇಳಿದಾರೆ. ಓಕೆ, ದ್ರವ ಅಂತಂದ್ರೆ ಫಾರ್ ಎಕ್ಸಾಂಪಲು ನಾವು ಹಾಲು ತೊಗೋಬೋದು, ಹೌದಾ? ಆಮೇಲೆ ಬ್ಲಡ್ ತೊಗೋಬೋದು, ರಕ್ತ, ನೀರು ತೊಗೋಬೋದು, ಪೆಟ್ರೋಲು, ಡೀಸೆಲು, ಆಮೇಲೆ ಸೀಮೆ ಎಣ್ಣೆ, ಓಕೆ, ಈ ಥರ ಕೊಬ್ಬರಿ ಎಣ್ಣೆ, ಈ ಥರ ಏನು ಈ ಲಿಕ್ವಿಡ್ಗಳು ಅದಾವಲ್ಲ ಅದನ್ನು ಯಾವುದರಲ್ಲಿ ಅಳಿತಾರ ಅಂತ ಕೇಳಿದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ? ಆಪ್ಷನ್ನು ಬಿ ಲೀಟರ್ನಲ್ಲಿ ನಾವು ದ್ರವಗಳನ್ನ ಅಳಿತೀವಿ. ಓಕೆ, ಈ ಮೀಟರನ್ನು ನಾವು ಎದಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದ್ರೆ ಉದ್ದವನ್ನು ಅಳಿಲಿಕ್ಕೆ ಮೀಟ್ರನ್ನು ಯೂಸ್ ಮಾಡ್ತೀವಿ. ಆಮೇಲೆ ಪೌಂಡ್ ಮತ್ತು ಗ್ರಾಮ್ಗಳನ್ನು ತೂಕವನ್ನು ಅಳಿಲಿಕ್ಕೆ ನಾವು ಯೂಸ್ ಮಾಡ್ತೀವಿ, ಹೌದಾ? ಹಾಗಿದ್ರೆ ಆರನೇ ಪ್ರಶ್ನೆ ನೋಡ್ರಿ ಇಲ್ಲಿ. Which of the following is an indoor game ಅಂತ ಕೇಳಿದಾರೆ. ಕೆಳಗಿನವುಗಳಲ್ಲಿ ಯಾವುದು ಒಳಾಂಗಣ ಕ್ರೀಡೆಯಾಗಿದೆ ಅಂತೇಳಿ. ಅಂದರೆ ನಾವು ಯಾವ ಕ್ರೀಡೆಯನ್ನು ಮನೆಯ ಒಳಗಡೆ ಅಥವಾ ಕ್ಲಾಸ್ ರೂಮಿನ ಒಳಗಡೆ ಅಥವಾ ಶಾಲೆಯ ಒಳಗಡೆ ಆಡ್ತೀವಿ ಅಂತ ಕೇಳಿದ್ದಾರೆ. ಓಕೆ, ಫಸ್ಟ್ ಆಪ್ಷನ್ ನೋಡ್ರಿ ಕ್ರಿಕೆಟ್. ಕ್ರಿಕೆಟನ್ನು ನಾವು ಮನೆಯ ಒಳಗಡೆ ಅಥವಾ ಶಾಲೆಯ ಒಳಗಡೆ ಆಡ್ತೀವ? ಇಲ್ಲ, ದೊಡ್ಡದಾದಂಥ ಗ್ರೌಂಡ್ನಲ್ಲಿ ಆಡ್ತೀವಿ. ಸೊ ಹಾಗಾಗಿ ಆಪ್ಷನ್ ಎ ರಾಂಗ್ ಆಗ್ತದೆ. ಆಮೇಲೆ ವಾಲಿಬಾಲ್ನು ಸಹ ಏನು ಮಾಡ್ತೀವಿ ನಾವು? ಮನೆಯ ಒಳಗಡೆ ಅಥವಾ ಕ್ಲಾಸಿನ ಒಳಗಡೆ ಆಡೋದಿಲ್ಲ, ಹೌದಾ? ಇದು ರಾಂಗ್ ಆಗ್ತದೆ. ಆಮೇಲೆ ಖೋಖೋನು ಸಹ ದೊಡ್ಡ ಗ್ರೌಂಡ್ ಬೇಕು, ಅದಕ್ಕೆ ರಾಂಗು. ಆದರೆ ಕೇರಮನ್ನು ನೋಡಿ ನಾವು ಎಲ್ಲಿ ಬೇಕಲ್ಲಿ ಮನೆಯಲ್ಲಿ ಆಡ್ಬೋದು, ಕ್ಲಾಸ್ನಲ್ಲಿ ಆಡ್ಬೋದು, ಹೌದಾ? ಸೊ ಹಾಗಾಗಿ ಈ ಒಳಾಂಗಣ ಕ್ರೀಡೆಯಲ್ಲಿ ಕೇರಮ್ ಅನ್ನುವಂಥದ್ದು ಬರ್ತದೆ. ಓಕೆ, ನೆಕ್ಸ್ಟು ಏಳನೇ ಪ್ರಶ್ನೆ ನೋಡಿ. Total number of angles in a rectangle ಅಂತ ಕೇಳಿದ್ದಾರೆ. ಆಯತ ಆಕೃತಿಯಲ್ಲಿರುವ ಒಟ್ಟು ಕೋನಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಓಕೆ, ಮೊದಲನೇದಾಗಿ ಆಯತ ಹೆಂಗಿರ್ತೈತಪ್ಪ? ಓಕೆ, ಇದೊಂದು ಆಯತ ಅಂತ ಅನ್ಕೋಣ. ಓಕೆ, ಸೊ ಇದರಲ್ಲಿ ಎಷ್ಟು ಕೋನಗಳು ಅದಾವ? ಎಷ್ಟು ಕೋನಗಳದಾವಪ್ಪ ಅಂದ್ರೆ ಇಲ್ಲೊಂದು ಕೋನ ಇದೆ, ಇಲ್ಲೊಂದು ಕೋನ, ಇಲ್ಲೊಂದು ಕೋನ, ಇಲ್ಲೊಂದು ಕೋನ, ಎಲ್ಲವೂ ಸಹ 90 ಡಿಗ್ರಿ ಇರ್ತಾವೆ. ಓಕೆ, ಸೊ ಟೋಟಲಾಗಿ ಎಷ್ಟು ಕೋನ ಅದು ಅಂದ್ರೆ 4 ಕೋನಗಳಾಯಿತು. ಇಲ್ಲಿದೊಂದು, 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 4 ಕೋನಗಳಾಯಿತು. ಓಕೆ, ಸೊ ಹಾಗಾಗಿ ಎಷ್ಟನೇ ಪ್ರಶ್ನೆ ಅದು? ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎಷ್ಟಪ್ಪ ಅಂದ್ರೆ ಆಪ್ಷನ್ ಬಿ 4 ಅಂತ ಬರ್ತದೆ. ನೆಕ್ಸ್ಟು ಎಂಟನೇ ಪ್ರಶ್ನೆ ನೋಡ್ರಿ. Which of the following is called king of fruits ಅಂತ ಕೇಳಿದ್ದಾರೆ. ಕೆಳಗಿನವುಗಳಲ್ಲಿ ಯಾವುದು ಹಣ್ಣುಗಳ ರಾಜ ಎಂದು ಪ್ರಸಿದ್ಧವಾಗಿದೆ ಅಂತ ಕೇಳಿದ್ದಾರೆ. ಹಣ್ಣುಗಳ ರಾಜ ಯಾವುದಪ್ಪ ಅಂತಂದ್ರೆ ಮಾವು, ಮ್ಯಾಂಗೋ ಅನ್ನುವಂಥದ್ದು ಹಣ್ಣುಗಳ ರಾಜ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ನೋಡ್ರಿ.
Important river of Karnataka, ಕರ್ನಾಟಕದ ಪ್ರಮುಖ ನದಿ ಯಾವುದು ಅಂತ ಕೇಳಿದಾರೆ. ಆಪ್ಷನ್ ಎ ಗಂಗಾ. ಗಂಗಾ ಕರ್ನಾಟಕದಲ್ಲಿ ಹರಿಯೋದಿಲ್ಲ, ಹೌದಾ? ಆಮೇಲೆ ಸಿಂಧೂ ಸಹ ಇಲ್ಲ, ನರ್ಮದಾನೂ ಸಹ ಕರ್ನಾಟಕದ ಮುಖ್ಯವಾದ ನದಿ ಅಲ್ಲ. ಸೊ ಕರ್ನಾಟಕದ ಮುಖ್ಯವಾದ ನದಿ ಯಾವುದಪ್ಪ ಅಂತಂದ್ರೆ ಕಾವೇರಿ ಎನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಈ ಕಾವೇರಿ ಬಗ್ಗೆ ಒಂದು ಸ್ವಲ್ಪ ಹೆಚ್ಚಿನ ಜ್ಞಾನವನ್ನು ಪಡೆದುಕೊಳ್ಳೋಣ ಈಗ. ಸೊ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಡ್ಯಾಮ್ ಯಾವುದಪ್ಪ ಅಂತಂದ್ರೆ ಕೃಷ್ಣರಾಜ ಸಾಗರ ಅನ್ನುವಂಥದ್ದು. Okay, KRS dam, famous dam ಮೈಸೂರಿನಲ್ಲಿದೆ. ಕೃಷ್ಣರಾಜ ಸಾಗರ ಡ್ಯಾಮನ್ನು ಕಟ್ಟಿದ್ದಾರೆ. ಓಕೆ, ಇದು ಎಲ್ಲೈತಪ್ಪ ಅಂತಂದ್ರೆ ಮಂಡ್ಯ ಜಿಲ್ಲೆಯಲ್ಲಿದೆ. ಇದು ಕ್ವಶನ್ನ ಭಾಳ ಸಲ ಕೇಳಿದಾರೆ. KRS dam ಎಲ್ಲೈತಂತೆ? ಮಂಡ್ಯ ಜಿಲ್ಲೆಯಲ್ಲಿದೆ, ಮಂಡ್ಯ ಜಿಲ್ಲೆಯಲ್ಲಿದೆ. ಓಕೆ, ಇದನ್ನು ಕಟ್ಟಿಸಿದವ್ರು ಯಾರಪ್ಪ ಅಂತ ಕೇಳಿದ್ರೆ ಯಾರಪ್ಪ ಅಂದ್ರೆ ನಾಲ್ಕನೇ ಮಹಾರಾಜ ಕೃಷ್ಣರಾಜ ಒಡೆಯರ್ ಅಂತೇಳಿ. ಓಕೆ, ಮಹಾರಾಜ ಕೃಷ್ಣರಾಜ ಒಡೆಯರ್ ಅವರು, ಮಹಾರಾಜ ಕೃಷ್ಣರಾಜ ಒಡೆಯರ್, ಕೃಷ್ಣರಾಜ ಒಡೆಯರ್ ಎಷ್ಟನೇದವರು ಅಂತಂದ್ರೆ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅವರು. ಓಕೆ, ಆಮೇಲೆ ಇದರ ಇಂಜಿನಿಯರ್ ಯಾರಪ್ಪ ಅಂತಂದ್ರೆ ಶ್ರೀ ಎಂ ವಿಶ್ವೇಶ್ವರಯ್ಯನವರು. ಓಕೆ, ವಿಶ್ವೇಶ್ವರಯ್ಯ ಇದರ ಇಂಜಿನಿಯರ್ ಯಾರಪ್ಪ ಅಂದ್ರೆ ವಿಶ್ವೇಶ್ವರಯ್ಯನವರು. ಓಕೆ, ಇಲ್ಲಿವರೆಗೂ ನಾವೇನು ಮಾಡಿದ್ವಪ್ಪ ಅಂದ್ರೆ ಕಾವೇರಿ ನದಿ ಬಗ್ಗೆ ಒಂದು ಸ್ವಲ್ಪ ಜ್ಞಾನವನ್ನು, ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡ್ವಿ. ಓಕೆ, ಹಾಗಾದರೆ ಈಗ 10ನೇ ಪ್ರಶ್ನೆಯನ್ನು ನೋಡಿರಿ. ನ್ಯಾಚುರಲ್ ಸೋರ್ಸ್ ಆಫ್ ಲೈಟ್ ಅಂತ ಕೇಳಿದ್ದಾರೆ. ಬೆಳಕಿನ ಸ್ವಾಭಾವಿಕ ಮೂಲ ಯಾವುದು ಅಂತ ಕೇಳಿದ್ದಾರೆ. ಸ್ವಾಭಾವಿಕ ಅಂತಂದ್ರೆ ನ್ಯಾಚುರಲ್ ಆಗಿ ಇದ್ದಿರಬೇಕು ಅದು. ಓಕೆ, ಪರಿಸರದಲ್ಲಿ ನಮಗೆ ಸಿಗುವಂತೆ ಇರಬೇಕು. ಕ್ಯಾಂಡಲ್ ಲೈಟು ಮಾನವ ನಿರ್ಮಿತ, ಹೌದಾ? ಕ್ಯಾಂಡಲ್ ಮಾನವ ನಿರ್ಮಿತ, ಸೊ ಇದಾಗೋದಿಲ್ಲ. ಎಲೆಕ್ಟ್ರಿಕ್ ಲೈಟ್ ಸಹ ಇದು ಮಾನವ ನಿರ್ಮಿತ ಅಲ್ಲ. ಟಾರ್ಚ್ ಲೈಟ್ ಸಹ ಮಾನವ ನಿರ್ಮಿತ, ಇದು ಆಗೋಲ್ಲ. ಬಟ್ ಸನ್ಲೈಟ್ ಅನ್ನುವಂಥದ್ದು ನ್ಯಾಚುರಲ್ ಆಗಿ ಸಿಗುವಂಥದ್ದು, ಸೂರ್ಯನಿಂದ ಸಿಗುವಂಥದ್ದು. ಸೊ ರೈಟ್ ಆನ್ಸರ್ ಯಾವುದಪ್ಪ? Option C. Okay, next 11ನೇ ಪ್ರಶ್ನೆಯನ್ನು ನೋಡ್ರಿ. Noted cricket star of Karnataka ಕೇಳಿದ್ದಾರೆ. ಕರ್ನಾಟಕದ ಪ್ರಸಿದ್ಧ ಕ್ರಿಕೆಟ್ ತಾರೆ ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಏನು ನೋಡ್ರಿ, ತೆಂಡೂಲ್ಕರ್ ಅಂತ ಕೊಟ್ಟಿದ್ದಾರೆ. ತೆಂಡೂಲ್ಕರ್ ಅಲ್ಲ, ಯಾಕಪ್ಪ ಅಂದರೆ ತೆಂಡೂಲ್ಕರು ಮುಂಬೈನವರು, ಹೌದಾ? ಸೊ ಇದು ಬರೋದಿಲ್ಲ. ಆಮೇಲೆ ಆಪ್ಷನ್ ಬಿ ನೋಡ್ರಿ, ಅನಿಲ್ ಕುಂಬ್ಳೆ. ಹಾಂ, ಇದು ರೈಟ್ ಆನ್ಸರ್ ನೋಡ್ರಿ, ಅನಿಲ್ ಕುಂಬ್ಳೆ ಅನ್ನುವಂಥದ್ದು ಸರಿಯಾದ ಉತ್ತರ. ಯಾಕಪ್ಪ ಅಂದ್ರೆ ಅನಿಲ್ ಕುಂಬ್ಳೆ ಅವ್ರ ಜನ್ಮಸ್ಥಳ ಎಲ್ಲೈತಪ್ಪ ಅಂದ್ರೆ ಬೆಂಗಳೂರಿನವರವರು. ಓಕೆ, ಅವರ ಜನ್ಮ ಆಗಿದ್ದು ಬೆಂಗಳೂರಿನಲ್ಲಿ ಅಕ್ಟೋಬರ್ 17, 1970ರಲ್ಲಿ. ಓಕೆ, ನೆಕ್ಸ್ಟ್ ಆಪ್ಷನ್ ನೋಡೋದಾದ್ರೆ ಯುವರಾಜ್ ಸಿಂಗ್ ಅಂತಿದೆ. ಯುವರಾಜ್ ಸಿಂಗ್ ಎಲ್ಲಿ ಹುಟ್ಟಿದಾರಪ್ಪ ಅಂದ್ರೆ ಚಂಡೀಗಢದಲ್ಲಿ ಹುಟ್ಟಿದಾರೆ. ಓಕೆ, ಸೊ ಇದು ಈ ನಮ್ಮ ಕರ್ನಾಟಕದವರು ಅಲ್ಲ ಇವರು. ಆಮೇಲೆ MS Dhoni ಅಂತಿದೆ. MS ಧೋನಿಯವರು ಎಲ್ಲಿ ಹುಟ್ಟಿದಾರಪ್ಪ ಅಂದ್ರೆ ಬಿಹಾರದ ರಾಂಚಿಯಲ್ಲಿ ಹುಟ್ಟಿದ್ದಾರೆ. ಸೊ ಇದು ಸಹ ನಮಗೆ ಸರಿಯಾದ ಉತ್ತರ ಆಗೋದಿಲ್ಲ. So noted cricketer star of Karnataka ಯಾರಪ್ಪ ಅಂತಂದ್ರೆ ಅನಿಲ್ ಕುಂಬ್ಳೆ ಅವರು. ಓಕೆ, ಇವರ ಜನ್ಮಸ್ಥಳ ಬೆಂಗಳೂರು. ಓಕೆ, ನೆಕ್ಸ್ಟು 12ನೇ ಪ್ರಶ್ನೆಯನ್ನು ನೋಡೋಣ. ಇಂಪಾರ್ಟೆಂಟ್ ವಾಟರ್ ಫಾಲ್ಸ್ ಇನ್ ಕರ್ನಾಟಕ ಅಂತ ಕೇಳಿದಾರೆ. ಕರ್ನಾಟಕದ ಪ್ರಮುಖ ಜಲಪಾತ ಅಂತ ಕೇಳಿದಾರೆ. ಯಾವುದಪ್ಪ ಅಂತಂದ್ರೆ ಇಡೀ ಫೇಮಸ್ಸು ಯಾವುದಂದ್ರೆ ಜೋಗ್ ಫಾಲ್ಸ್ ಜಲಪಾತ, ಜೋಗ ಜಲಪಾತ ಅಂತೇಳಿ. ಹಾಗಾದರೆ ಈ ಜೋಗ ಜಲಪಾತ ಯಾವ ನದಿಯಿಂದ ಆಗೈತಪ್ಪ ಅಂತಂದ್ರೆ ಶರಾವತಿ ನದಿಯಿಂದ ಆಗೈತೆ ಇದು. ಓಕೆ, ಶರಾವತಿ ನದಿಯಿಂದ ಜೋಗ ಜಲಪಾತ ಆಗೈತೆ. ಓಕೆ, ಇದರ ಎಲ್ಲೈತಿಪ್ಪ, ಇದರ ಲೊಕೇಶನ್ ಎಲ್ಲೈತಪ್ಪ ಅಂತಂದ್ರೆ ಇದು ಸಾಗರ ತಾಲೂಕು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಓಕೆ, ಸಾಗರ ತಾಲೂಕು ಶಿವಮೊಗ್ಗ ಜಿಲ್ಲೆಯಲ್ಲಿ ಜೋಗ ಜಲಪಾತ ಇದೆ. ಓಕೆ, ನೆಕ್ಸ್ಟ್ ಆಪ್ಷನ್ ಬಿ ಏನೈತಪ್ಪ ಅಂದ್ರೆ ಇದು ಕುಟ್ರಾಲಂ ಫಾಲ್ಸ್ ಅಂತೇಳಿ. ಕುಟ್ರಾಲಂ ಫಾಲ್ಸ್ ಎಲ್ಲೈತಪ್ಪ ಅಂತಂದ್ರೆ ತಮಿಳುನಾಡಿನ ತೆಂಕಾಸಿ ಜಿಲ್ಲೆಯಲ್ಲಿದೆ. ಓಕೆ, ತಮಿಳುನಾಡಿನ ತೆಂಕಾಸಿ ಜಿಲ್ಲೆಯಲ್ಲಿದೆ. ಇದು ಯಾವ ನದಿಯಿಂದ ಆಗೈತಪ್ಪ ಅಂತಂದ್ರೆ ಚಿತ್ತಾರ ನದಿಯಿಂದ ಆಗಿದೆ. ಓಕೆ, ಚಿತ್ತಾರ ನದಿಯಿಂದ ಈ ಕುಟ್ರಾಲಂ ಫಾಲ್ಸ್ ಅನ್ನೋದು ಫಾರ್ಮ್ ಆಗಿದೆ. ಓಕೆ, ನೆಕ್ಸ್ಟು ಎಷ್ಟನೇ ಪ್ರಶ್ನೆ ಅಂದ್ರೆ 13ನೇ ಪ್ರಶ್ನೆಯನ್ನು ನೋಡಿ. Which of the following is string instrument ಅಂತ ಕೇಳಿದ್ದಾರೆ. ಕೆಳಗಿನವುಗಳಲ್ಲಿ ಯಾವುದು ತಂತಿ ವಾದ್ಯ? ಓಕೆ, ತಂತಿಯನ್ನು ಬಳಸಿಕೊಂಡು ನಾದವನ್ನು ಹೊರಡಿಸುವಂತಹ ವಾದ್ಯ ಯಾವುದು ಅಂತ ಕೇಳಿದ್ದಾರೆ, ಇನ್ಸ್ಟ್ರೂಮೆಂಟ್ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡ್ರಿ. ಮೃದಂಗ, ಮೃದಂಗದಲ್ಲಿ ತಂತಿ ಇರೋದಿಲ್ಲ, ರಾಂಗು. ತಬಲಾದಲ್ಲಿ ಸಹ ತಂತಿ ಇರೋದಿಲ್ಲ. ಆಮೇಲೆ ಡೋಲ್ನಲ್ಲೂ ಸಹ ತಂತಿ ಇರೋದಿಲ್ಲ. ನಾವು ಎಲ್ಲಿ ಕಾಣ್ತೀವಪ್ಪ ತಂತಿ ಅಂದ್ರೆ ವೀಣೆಯಲ್ಲಿ ತಂತಿಯನ್ನು ಕಾಣ್ತೀವಿ, ಹೌದಾ? ತಂತಿಗಳ ವೈಬ್ರೇಷನ್ ಮೂಲಕ ನಮಗೆ ಅದರಲ್ಲಿ ಒಂದು ಶಬ್ದ ಅನ್ನುವಂಥದ್ದು ಕೇಳ್ತದೆ. ಸೊ ಹಾಗಾಗಿ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ವೀಣೆ. ಓಕೆ, ನೆಕ್ಸ್ಟ್ 14ನೇ ಪ್ರಶ್ನೆಯನ್ನು ನೋಡ್ರಿ. 14ನೇ ಪ್ರಶ್ನೆ ಏನಿದೆಯಪ್ಪ ಅಂತಂದ್ರೆ ಸ್ಟೇಟ್ ಆ್ಯಂಥಮ್ ಆಫ್ ಕರ್ನಾಟಕ, ಕರ್ನಾಟಕದ ನಾಡಗೀತೆ ಯಾವುದು ಅಂತ ಕೇಳಿದಾರೆ. ಯಾವುದಪ್ಪ ಕರ್ನಾಟಕದ ನಾಡಗೀತೆ ಅಂತಂತಂದ್ರೆ ಆಪ್ಷನ್ ಬಿ ನೋಡ್ರಿ, ಜೈ ಭಾರತ ಜನನಿಯ ತನುಜಾತೆ ಅಂತೇಳಿ ನಾವು ದಿನ ಪ್ರೇಯರಲ್ಲಿ ಹೇಳ್ತೀವಲ್ಲ ಅದೇ ಜೈ ಭಾರತ ಜನನಿಯ ತನುಜಾತೆ ಅಂತೇಳಿ. ಓಕೆ, ಹಾಗಾದರೆ ಇದನ್ನು ಬರೆದವ್ರು ಯಾರಪ್ಪ ಅಂತಂದ್ರೆ ಕುವೆಂಪುನವರು.
ಓಕೆ, ಕುವೆಂಪುನವರು ಜೈ ಭಾರತ ಜನನಿಯ ತನುಜಾತೆ ಎಂಬ ನಾಡಗೀತೆಯನ್ನು ಬರೆದಿದ್ದಾರೆ. ಓಕೆ, ಆಮೇಲೆ ನೆಕ್ಸ್ಟು ಇಲ್ಲಿ ಮೇಲ್ಗಡೆ ಆಪ್ಷನ್ ಎ ಐತೆ ನೋಡ್ರಿ, ಜನಗಣಮನ ಅಂತೇಳಿ. ಜನಗಣಮನ ಇದನ್ನ ಯಾರು ಬರ್ದಾರಪ್ಪ ಅಂತಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅವ್ರು ಬರೆದಿದ್ದಾರೆ. ಓಕೆ, ರವೀಂದ್ರನಾಥ್ ಟ್ಯಾಗೋರ್ ಅವರು ಜನಗಣಮನ ಬರೆದಿದ್ದಾರೆ. ಆಮೇಲೆ ಆಪ್ಷನ್ ಡಿ ನೋಡ್ರಿ, ವಂದೇ ಮಾತರಂ. ವಂದೇ ಮಾತರಂ ಯಾರು ಬರ್ದಾರಪ್ಪ ಅಂದ್ರೆ ಬಂಕಿಮ್ ಚಂದ್ರ ಚಟರ್ಜಿ ಅವ್ರು ಬರೆದಿದ್ದಾರೆ. ಹೌದಾ? ವಂದೇ ಮಾತರಮನ್ನು ಬಂಕಿಮ್ ಚಂದ್ರ ಚಟರ್ಜಿ ಅವರು ಬರೆದಿದ್ದಾರೆ. ಓಕೆ, ನೆಕ್ಸ್ಟು 15ನೇ ಪ್ರಶ್ನೆಯನ್ನು ನೋಡೋಣ. Number of letters in English alphabet ಅಂತ ಕೇಳಿದಾರೆ. ಆಂಗ್ಲ ಭಾಷೆ ವರ್ಣಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ ಎಷ್ಟಪ್ಪ? ಟೋಟಲ್ ಆಗಿ ABCD ಅದಾವಪ್ಪ ಅಂತಂದ್ರೆ ಝಡ್ವರೆಗೂ 26 ಅದಾವ. ಓಕೆ, ಇದರಲ್ಲಿ ಓವೆಲ್ಸ್ ಎಷ್ಟು ಅದಾವಪ್ಪ ಅಂದ್ರೆ 5. ಓವೆಲ್ಸ್ ಎಷ್ಟು ಅದಾವಪ್ಪ ಅಂದ್ರೆ 5. ಅವು ಯಾವ ಅಂತ ನೋಡೋದಾದ್ರೆ A, E, I, O, U ಇವು ಓವೆಲ್ಸು. ಓಕೆ, ಇವುಗಳನ್ನ ಬಿಟ್ಟು ಕಾನ್ಸೋನೆಂಟ್ಸ್ ಎಷ್ಟು ಅದಾವಪ್ಪ ಅಂತಂದ್ರೆ ಕಾನ್ಸೋನೆಂಟ್ಸ್ 21. ಓಕೆ, ಸೊ ಈ ಟೋಟಲಾಗಿ ಈ 21 ಪ್ಲಸ್ 5 ಎಷ್ಟಾಯಿತು? 26 ಆಯಿತು. ಓಕೆ, ಹಾಗಾದರೆ ಆಂಗ್ಲ ಭಾಷೆ ವರ್ಣಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ 26. ಓಕೆ, ನೆಕ್ಸ್ಟು 16ನೇ ಪ್ರಶ್ನೆಯನ್ನು ನೋಡೋಣ. Identify the domestic animal among the following ಅಂತೇಳಿ. ಕೆಳಗಿನವುಗಳಲ್ಲಿ ಸಾಕು ಪ್ರಾಣಿಯನ್ನು ಗುರುತಿಸಿ. ಅಂದರೆ ನಾವು ಮನೆಯಲ್ಲಿ ಸಾಕಬಹುದಾದಂಥ ಪ್ರಾಣಿ ಯಾವುದು ಅಂತ ಕೇಳಿದಾರೆ. ಆಪ್ಷನ್ ಎ ನೋಡಿ, ಟೈಗರ್. ಟೈಗರ್ ಅನ್ನೋದು ಮೊದಲೇ ಮಾಂಸಾಹಾರಿ ಪ್ರಾಣಿ. ಇದನ್ನು ಮನೆಯಲ್ಲಿ ಸಾಕ್ಬೋದಾ ನಾವು? ಇಲ್ಲ. ಸೊ ಹಾಗಾಗಿ ಇದು ರಾಂಗು. ಓಕೆ, ಆಮೇಲೆ ಆಪ್ಷನ್ ಬಿ ನೋಡ್ರಿ, ಎಲಿಫೆಂಟ್. ಎಲಿಫೆಂಟ್ ಅನ್ನುವಂಥದ್ದು ತುಂಬ ದೈತ್ಯವಾದ ಪ್ರಾಣಿ, ಹೌದಾ? ಇದನ್ನು ಮನೆಯಲ್ಲಿ ಸಾಕಿ ಅದಕ್ಕೆ ಆಹಾರವನ್ನು ನೀಡಲಿಕ್ಕೆ ಎಲ್ಲರಿಗೂ ಆಗೋದಿಲ್ಲ. ಸೊ ಇದು ಸಹ ರಾಂಗ್ ಆಗ್ತದೆ. ನೆಕ್ಸ್ಟು ಆಪ್ಷನ್ ಡಿ ನೋಡ್ರಿ, ಲಯನ್. ಇದು ಸಹ ಒಂದು ಮಾಂಸಾಹಾರಿ ಪ್ರಾಣಿ. ಇದನ್ನು ಮನೆಯಲ್ಲಿ ಸಾಕಲಿಕ್ಕೆ ಆಗೋದಿಲ್ಲ ನಮಗೆ. ಸೊ ಇದು ರಾಂಗು. ನೆಕ್ಸ್ಟ್ ಆಪ್ಷನ್ ಸಿ ನೋಡ್ರಿ, ಇದು ಹಸು. ಹಸು ಅನ್ನುವಂಥದ್ದು ನಾವು ಮನೆಯಲ್ಲಿ ಸಾಕ್ಬೋದು. ಓಕೆ, ಹಸುವಿನಿಂದ ಹಾಲನ್ನು ನಾವು ಪಡೆದುಕೊಳ್ತೇವೆ. ಓಕೆ, ಬೆಣ್ಣೆಯನ್ನು ಅದರಿಂದ ತಯಾರು ಮಾಡ್ತಾರೆ. ಸೊ ಹಾಗಾಗಿ ನಮಗೆ ಹಾಲಿಗೋಸ್ಕರ ನಾವು ಹಸುವನ್ನು ಮತ್ತು ಸಾಕ್ತೇವೆ. ಆಮೇಲೆ ಅದರ ಸಗಣಿ ಗೊಬ್ಬರಗೋಸ್ಕರ ಸಹ ನಾವು ಹಸುವನ್ನು ಸಾಕ್ತೇವೆ. ಸೊ ಹಾಗಾಗಿ ಹಸು ಅನ್ನೋದು ಸಾಕು ಪ್ರಾಣಿಗೆ ಒಂದು ಉದಾಹರಣೆ. ನೆಕ್ಸ್ಟು 17ನೇ ಪ್ರಶ್ನೆಯನ್ನು ನೋಡ್ರಿ. Colours of our national flag ಅಂತ ಕೇಳಿದಾರೆ. ನಮ್ಮ ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳು ಯಾವುವು? ಯಾವಪ್ಪ ಅಂತಂದ್ರೆ ಕೇಸರಿ, ಬಿಳಿ, ಹಸಿರು, ಹೌದಲ್ವಾ? ಹಾಗಾದರೆ ಇದರಲ್ಲಿ ರೈಟ್ ಆನ್ಸರ್ ಯಾವುದಪ್ಪ ಅಂತಂದ್ರೆ ಸ್ಯಾಫ್ರಾನ್, ವೈಟ್ ಆ್ಯಂಡ್ ಗ್ರೀನ್ ಅನ್ನುವಂಥದ್ದು, ಕೇಸರಿ, ಬಿಳಿ, ಹಸಿರು. ಓಕೆ, 18ನೇ ಪ್ರಶ್ನೆಯನ್ನು ನೋಡೋಣ. ಕ್ಯಾಪಿಟಲ್ ಸಿಟಿ ಆಫ್ ಇಂಡಿಯಾ, ಭಾರತದ ರಾಜಧಾನಿ ಯಾವುದು ಅಂತ ಕೇಳಿದಾರೆ. ಯಾವುದಪ್ಪ ಭಾರತದ ರಾಜಧಾನಿ ಅಂತಂದ್ರೆ ಆಪ್ಷನ್ ಡಿ ನೋಡ್ರಿ, ದೆಲ್ಲಿ, ಹೌದಾ? ನವದೆಹಲಿ ಅನ್ನುವಂಥದ್ದು ನಮ್ಮ ಭಾರತದ ಏನು ರಾಜಧಾನಿ. ಓಕೆ, ನೆಕ್ಸ್ಟು 19ನೇ ಪ್ರಶ್ನೆಯನ್ನು ನೋಡೋಣ. Gol Gumbaz is located at Golagummada, sorry, Gol Gumbaz is located at ಅಂತ ಕೇಳಿದಾರೆ. ಗೋಳಗೊಮ್ಮಟ ಇರುವ ಸ್ಥಳ ಯಾವುದು ಅಂತ ಕೇಳಿದಾರೆ. ಗೋಲ್ ಗುಂಬಜ್ ಇರುವಂತಹ ಸ್ಥಳ ಯಾವುದಪ್ಪ ಅಂತಂದ್ರೆ ಬಿಜಾಪುರ ಅಥವಾ ಅದು ಮರುನಾಮಕರಣಗೊಂಡು ವಿಜಯಪುರ ಅಂತಾಗಿದೆ. ಓಕೆ, ವಿಜಯಪುರದಲ್ಲಿ ಗೋಲ್ ಗುಂಬಜ್ ಇದೆ. ಓಕೆ, ನೆಕ್ಸ್ಟು ಈ ಬೇಲೂರಿನಲ್ಲಿ ಏನಿತ್ತಪ್ಪ ಅಂತಂದ್ರೆ ಫೇಮಸ್ಸು, ಬೇಲೂರಲ್ಲಿ ಏನಿತ್ತಪ್ಪ ಅಂತಂದ್ರೆ ಚನ್ನಕೇಶವ ದೇವಾಲಯ ಇದೆ. ಓಕೆ, ಬೇಲೂರಿನಲ್ಲಿ ಫೇಮಸ್ಸು ಏನಿತ್ತಪ್ಪ ಅಂತಂದ್ರೆ ಚನ್ನಕೇಶವ ದೇವಾಲಯ. ಓಕೆ, ಈ ಚನ್ನಕೇಶವ ದೇವಾಲಯದಲ್ಲಿ ಯಾವ ದೇವರನ್ನು ಪೂಜಿಸಲಾಗ್ತದಪ್ಪ ಅಂತಂದ್ರೆ ವಿಷ್ಣು. ಓಕೆ, ಹಾಗಾದರೆ ಚನ್ನಕೇಶವ ದೇವಾಲಯ ವಿಷ್ಣು ದೇವರಿಗೆ ಸಂಬಂಧಪಟ್ಟದ್ದು ಅಂಥದ್ದು. ಓಕೆ, ಈ ಬೇಲೂರಿನ ಚನ್ನಕೇಶವ ದೇವಾಲಯ ಹೊಯ್ಸಳರ ಶಿಲ್ಪಕಲೆಗೆ ಒಂದು ಅತ್ಯುತ್ತಮವಾದಂಥ ಉದಾಹರಣೆ. ಓಕೆ, ಆಮೇಲೆ ಮೈಸೂರಿನಲ್ಲಿ ಏನೇನಿದೆಪ್ಪ ಅಂತಂದ್ರೆ ಅಂಬಾವಿಲಾಸ ಅರಮನೆ ಇದೆ, ಚಾಮುಂಡಿ ಬೆಟ್ಟ ಇದೆ. ಓಕೆ, ಆಮೇಲೆ ಮೃಗಾಲಯ ಇದೆ. ಹೌದಾ? ಇವೆಲ್ಲ ಮೈಸೂರಿನಲ್ಲಿ ಇರುವಂಥ ಫೇಮಸ್ ಸ್ಥಳಗಳು. ಹಾಗಾದರೆ ರೈಟ್ ಆನ್ಸರು ಗೋಲ್ ಗುಂಬಜ್ ಎಲ್ಲಿ ಇತ್ತಪ್ಪ ಅಂತಂದ್ರೆ ವಿಜಯಪುರದಲ್ಲಿದೆ. ನೆಕ್ಸ್ಟು 20ನೇ ಪ್ರಶ್ನೆ, Present chief minister of Karnataka state ಅಂತ ಕೇಳಿದಾರೆ. ಓಕೆ, ನಾವೀಗ ಸಾಲ್ವ್ ಮಾಡ್ತಿರೋದು ಯಾವುದಪ್ಪ ಅಂದರೆ 2012ನೇ ಇಸ್ವಿಯ ಪ್ರಶ್ನೆ ಪತ್ರಿಕೆ. ಓಕೆ, ಆದರೆ ಈಗ ಪ್ರೆಸೆಂಟ್ ಚೀಫ್ ಮಿನಿಸ್ಟರ್, ಈಗಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅನ್ನೋದನ್ನು ಯಾರು ಅಂತ ನಾವು ನೋಡೋಣ. ಓಕೆ, 2012ರಲ್ಲಿ ಯಾರಿದ್ದರು ಅಂತೇಳಿ ನಮಗೀಗ ಬೇಕಾಗಿಲ್ಲ. ಸೊ ಈಗ 2025ನೇ ಇಸ್ವಿಯಲ್ಲಿ ಯಾರಿದ್ದಾರೆ ಅಂತ ನೋಡೋಣ ಈಗ. ಓಕೆ, ಯಾರದಾರಪ್ಪ ಅಂತಂದ್ರೆ ಶ್ರೀ ಸಿದ್ದರಾಮಯ್ಯನವರು. ಓಕೆ, ಹೌದಾ? ಆಪ್ಷನ್ ಬಿ ಸಿದ್ದರಾಮಯ್ಯನವರು ಈಗಿನ ಪ್ರಸ್ತುತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ. ಹೌದಾ? ಹಾಗಾದರೆ ನಾವು ಇಲ್ಲಿವರೆಗೂ ಏನು ಮಾಡಿದ್ವಿಪ್ಪ ಅಂತಂದ್ರೆ 2012ನೇ ಇಸ್ವಿಯ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ವಿ. ಸುಮಾರು 20 ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ವಿ. ಹೌದಾ? ಹಾಗಾದರೆ ಈ ಮುಂದಿನ ವಿಡಿಯೋದಲ್ಲಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಓಕೆ, ಹಾಗಿದ್ದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದ್ರೆ ನಾವು ಇದೇ ಒಂದು ಚಾನಲ್ದಲ್ಲಿ 2011ರಿಂದ ಹಿಡಿದು 2024ನೇ ಇಸ್ವಿವರೆಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತಾ ಹೋಗ್ತೀವಿ. ಆಲ್ರೆಡಿ ಈಗ 2011ನೇದು ಕಂಪ್ಲೀಟಾಗಿ ಸಾಲ್ವ್ ಮಾಡಿದ್ದೀವಿ. ಅದರ ವಿಡಿಯೋಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಓಕೆ, ಹಾಗಿದ್ದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.